ವಾಗೀಶನಿಲ್ಲದೆ ನೀನೀಶನೆಂತಾದೆ, ನಾನೀಶ ನೀನೀಶನೆನಬೇಡ, ಲೋಕಕ್ಕೆ ವಾಗೀಶನೀಶ ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ತುಳುನಾಡಿನ ಜಾನಪದದಲ್ಲಿ ಕಲ್ಪವೃಕ್ಷ ಅಂದರೆ ತೆಂಗಿನಕಾಯಿಯ ಕುರಿತಾಗಿ, ತೆಂಗಿನ ಮರದ ಕುರಿತಾಗಿ ಇರುವಂತಹ ಕೆಲವೊಂದು ವಿಚಾರಗಳನ್ನು ತಿಳಿಯೋಣ. ಭಾರತೀಯ ಸಂಸ್ಕೃತಿಯಲ್ಲಿ ವೃಕ್ಷಗಳ ಆರಾಧನೆಗೆ ಮಹತ್ವದ ಸ್ಥಾನವಿದೆ. ದೇಶದ ಬೇರೆ ಬೇರೆ ಭಾಗಗಳಲ್ಲಿರುವ ವೃಕ್ಷ ಸಂಬಂಧಿ ನಂಬಿಕೆಗಳನ್ನು ಅವಲೋಕಿಸಿದಾಗ ಅನೇಕ ವಿಚಿತ್ರ ವಿಷಯಗಳು ಬೆಳಕಿಗೆ ಬರುತ್ತವೆ. ತೆಂಗಿನ ತೋಟಗಳ ಬೀಡು ಎಂದು ಪ್ರಸಿದ್ಧಿ ಇರುವ ತುಳುನಾಡಿನಲ್ಲಿ ತೆಂಗಿನ ಮರ ಮತ್ತು ತೆಂಗಿನ ಕಾಯಿಗಳ ಕುರಿತು ಪ್ರಚಲಿತವಿರುವ ಕೆಲವು ನಂಬಿಕೆಗಳನ್ನು ನಿಮ್ಮ ಮುಂದೆ ಇಡಬಯಸುತ್ತೇನೆ. ತೆಂಗಿನ ಮರಕ್ಕಿರುವ ಇನ್ನೊಂದು ಹೆಸರು ಕಲ್ಪವೃಕ್ಷ. ಸಮುದ್ರ ಮಥನ ಕಾಲದಲ್ಲಿ ಎದ್ದು ಬಂದ ಸುವಸ್ತುಗಳಲ್ಲಿ ಇದೂ ಒಂದು. ರಾಮಾಯಣ ಕಾಲದಲ್ಲಿ ಕತ್ತರಿಸಿದಷ್ಟು ಚಿಗುರುತ್ತಿದ್ದ ಏಳು ತೆಂಗಿನ ಮರಗಳು ಕಿಷ್ಕಿಂದ ಪಟ್ಟಣದಲ್ಲಿ ಇದ್ದವಂತೆ. ಶ್ರೀರಾಮಚಂದ್ರ ಒಂದೇ ಬಾಣದಿಂದ ಅವುಗಳನ್ನು ಕತ್ತರಿಸಿ ಮುಂದೆ ಚಿಗುರದಂತೆ ಮಾಡಿದನಂತೆ. ಮಹಾಭಾರತದಲ್ಲಿ ಹೇಳಿದಂತೆ ಗಂಗಾಪುತ್ರ ಭೀಷ್ಮಾಚಾರ್ಯನ ರಥದ ಅಗ್ರದಲ್ಲಿದ್ದ ಧ್ವಜದಲ್ಲಿ ತೆಂಗಿನ ಮರದ ಸಂಕೇತವಿತ್ತು. ತೆಂಗಿನ ಮರ ಮತ್ತು ತೆಂಗಿನಕಾಯಿಗಳು ಶುಭ ಸೂಚಕಗಳು. ದಾರಿ ಸಾಗುತ್ತಿರುವಾಗ ತೆಂಗಿನಕಾಯಿ ಮರದಿಂದ ಉದುರಿ ಬೀಳುವುದು ಒಳ್ಳೆಯ ಶಕುನ. ಪ್ರಾತಃ ಕಾಲದಲ್ಲಿ ಎದ್ದು ತೆಂಗಿನ ಮರ ನೋಡಿದರೆ ಒಳ್ಳೆಯದು. ಅದಕ್ಕಾಗಿಯೇ ಮನೆಯ ಮುಂದೆ ತೆಂಗಿನ ಮರ ನೆಡುವುದಿದೆ. ಶ್ರೀಮಂತರು ಮನೆಯ ಮುಂಭಾಗದ ಗದ್ದೆಯ ಹುಣಿಯಲ್ಲಿ ಸಾಲು ತೆಂಗಿನ ಮರಗಳನ್ನು ಬೆಳೆಸುತ್ತಾರೆ. ಹಳ್ಳಿಗಳಲ್ಲಿ ಈಗಲೂ ಆ ಸೊಬಗನ್ನು ಕಾಣಬಹುದು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮರುದಿನ ಅಷ್ಟಮಿ ಪಾಡ್ಯವೆಂಬ ಪವಿತ್ರ ದಿನ. ಆ ದಿನ ತೆಂಗಿನ ಸಸಿ ನೆಟ್ಟರೆ ಪುಣ್ಯಪ್ರದವೆಂಬ ಭಾವನೆ. ಹೊಸತಾಗಿ ಕಟ್ಟಿಸಿದ ಮನೆಯ ಒಕ್ಕಲಿನ ದಿನ ಮನೆಯ ಮರಗೆಲಸ ಮಾಡಿದ ಬಡಗಿ ಮನೆಯನ್ನು ಯಜಮಾನನಿಗೆ ಬಿಟ್ಟುಕೊಡುವ ಕಾರ್ಯಕ್ರಮವಿದೆ. ಅವನು ತನ್ನ ವಿಧಿವಿಧಾನಗಳನ್ನು ನೆರವೇರಿಸಿ ಬಳಿಕ ಒಂದು ತಂಬಿಗೆ ನೀರನ್ನು ಒಂದು ತೆಂಗಿನ ಮರದ ಬುಡಕ್ಕೆ ಹೊಯ್ಯುತ್ತಾನೆ. ಪೂರ್ವ ಸಂಪ್ರದಾಯದಂತೆ ಮುಂದೆ ಆ ಮರ ಬದುಕಿದಷ್ಟು ಕಾಲ ಅದರ ಫಲ ಕೊಯ್ಯುವ ಹಕ್ಕು ಬಡಗಿಯ ಪರಂಪರೆಗೆ ಸಲ್ಲುತ್ತಿತ್ತು. ಇತ್ತೀಚೆಗೆ ಈ ಕ್ರಮ ಮರೆಯಾದಂತಿದೆ. ಒಂದು ತೆಂಗಿನ ಮರವನ್ನು ಕಡಿಯುವಾಗ ಇನ್ನೊಂದು ಮರವನ್ನು ನೆಡಬೇಕು. ತೆಂಗಿನ ಮರವನ್ನು ಕಡಿಯಲು ಜನರು ಒಪ್ಪುತ್ತಿರಲಿಲ್ಲ.
ಅನಿವಾರ್ಯವಾಗಿ ಕಡಿಯಬೇಕಾಗಿ ಬಂದಾಗ ಮರದ ಯಜಮಾನನೊಡನೆ ಕಡಿಯುತ್ತೇನೆ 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 ಎಂದು ಮೂರು ಸಲ ಹೇಳಿ ಬಳಿಕ ಕಡಿಯುತ್ತಿದ್ದರು. ಅಥವಾ ಮೊತ್ತ ಮೊದಲು ಯಜಮಾನನೇ ಎರಡು ಪೆಟ್ಟು ಕಡಿಯುವಂತೆ ಹೇಳುತ್ತಿದ್ದರು. ಮರ ಕಡಿಯುವುದರಿಂದ ಬರುವ ಪಾಪವನ್ನು ಬೇರೆಯವರ ತಲೆಗೆ ಹೊರಿಸುವ ಉಪಾಯವಿದು. ಇದನ್ನು ತುಳುವಿನಲ್ಲಿ ಪಾಪ ಮಾಲಾವುನು ಎನ್ನುತ್ತಾರೆ. ಇಂತಹ ಕ್ರಮ ಬೇರೆ ಕೆಲವು ಸಂದರ್ಭಗಳಲ್ಲೂ ಬರುತ್ತದೆ. ತೆಂಗಿನ ಮರಕ್ಕೆ ಕತ್ತಿಯಿಂದಲೂ ಗಾಯ ಮಾಡಬಾರದಂತೆ. ಮಂಗಳವಾರ, ಭಾನುವಾರ ಮರ ಹತ್ತಿ ಕಾಯಿ ತೆಗೆಯಬಾರದು. ಒಂದು ವೇಳೆ ಅಗತ್ಯಕ್ಕಾಗಿ ಮರ ಹತ್ತಿದರೂ ಇಳಿದು ಬರುವಾಗ ಮರದ ಬುಡಕ್ಕೆ ಒಂದು ತಂಬಿಗೆ ನೀರು ಹೊಯ್ಯಬೇಕು. ತೆಂಗಿನ ಮರಗಳನ್ನು ಮೋಪಿಗಾಗಿ ಉಪಯೋಗ ಮಾಡುವುದಿದೆ. ಆದರೆ ಸಿಡಿಲು ಬಡಿದು ಸತ್ತ ತೆಂಗಿನ ಮರವನ್ನು ಕಟ್ಟಡಗಳಿಗೆ ಹಾಕಬಾರದು ಎಂದಿದೆ. ಅದು ಅಶುಭ. ತೆಂಗಿನ ಗಿಡಗಳನ್ನು ದೇವಾಲಯಕ್ಕೆ ಹರಕೆ ರೂಪದಲ್ಲಿ ಸಲ್ಲಿಸುವುದಿದೆ. ಹಾಗೆಯೇ ದಾನವಾಗಿ ಕೊಡುವುದೂ ಇದೆ. ಮಖ ಮತ್ತು ಹುಬ್ಬ ಮಹಾನಕ್ಷತ್ರ ಮಳೆ ಬರುವಾಗ ತೆಂಗಿನ ಮರದ ಬುಡ ಬಿಡಿಸಿ ಕಟ್ಟೆ ಕಟ್ಟಲು ಸೂಕ್ತ ಕಾಲ. ಆ ಮಳೆಯ ನೀರು ತೆಂಗಿನ ಮರದ ಬುಡದಲ್ಲಿ ಇಂಗಿ ಹೋಗಬೇಕೆಂಬ ನಿಯಮವಿದೆ. ಕಳ್ಳರು ಮರ ಹತ್ತದಂತೆ ಮರದ ಕಾಂಡಕ್ಕೆ ಮುಳ್ಳು ಕಟ್ಟಿ ಅದನ್ನು ಮಡಲಿನಿಂದ ಬಿಗಿಯುವುದಿದೆ. ಮಾತ್ರವಲ್ಲ, ಕೋಳಿ ಅಂಕದಲ್ಲಿ ಉಪಯೋಗಿಸುವ ಹರಿತವಾದ ಬಾಳುಗಳನ್ನು ತೆಂಗಿನ ಮರಕ್ಕೆ ಅಲ್ಲಲ್ಲಿ ಕುತ್ತಿ ಇಡುವುದೂ ಇದೆ. ತೆಂಗಿನಕಾಯಿ ಕದ್ದು ಸಿಕ್ಕಿಬಿದ್ದರೆ ಕದ್ದ ತೆಂಗಿನಕಾಯಿಗಳನ್ನು ಕಳ್ಳನ ಕುತ್ತಿಗೆಗೆ ಕಟ್ಟಿ ಅಥವಾ ತಲೆಯಲ್ಲಿ ಹೊರಿಸಿ ಮೆರವಣಿಗೆ ಮಾಡಲಾಗುತ್ತಿತ್ತು. ಕೆಲವೊಮ್ಮೆ ಡೋಲು ಬಡಿದು ಮೆರವಣಿಗೆ ಸಾಗುತ್ತಿತ್ತು. ತೆಂಗಿನಕಾಯಿ ಹಾಗೂ ಸೀಯಾಳ ಕದ್ದ ದೂರನ್ನು ಊರಿನ ಭೂತ ಸ್ವೀಕಾರ ಮಾಡುವುದಿಲ್ಲ. ಏಕೆಂದರೆ ತನ್ನ ಬಂಡಿ ಎಳೆಯಲು ಯುವಕರು ಗಟ್ಟಿಯಾಗಬೇಕು ಎಂಬ ಆಶಯ ಇದರಲ್ಲಿದೆ. ತೆಂಗಿನಕಾಯಿ ಈ ನಾಡಿನ ಜನಜೀವನದ ಪ್ರಾಥಮಿಕ ಅಗತ್ಯಗಳಲ್ಲಿ ಒಂದಾಗಿದೆ. ಮಳೆ ಬಾರದಿದ್ದರೆ ಊರಿನ ದೇವರಿಗೆ ಸೀಯಾಳದ ಅಭಿಷೇಕ ಮಾಡಿಸಿದಾಗ ಮಳೆ ಬರುವುದೆಂಬ ವಿಶ್ವಾಸ ಹಳ್ಳಿಗಳಲ್ಲಿ ಈಗಲೂ ಇದೆ. ದೇವಾಲಯ, ಭೂತಾಲಯಗಳ ಉತ್ಸವಾದಿ ಸಕಲ ಕಾರ್ಯಕ್ರಮಗಳಿಗೂ ತೆಂಗಿನಕಾಯಿ ಬೇಕೇ ಬೇಕು. ಭೂತಾರಾಧನೆಯಲ್ಲಿ ಸೀಯಾಳದ ಬುಡವನ್ನು ಕೊಡು ಕೂಡ ಕೆತ್ತುವ ಪದ್ಧತಿ ಇದೆ. ಮನೆ ಭೂತಗಳಿಗೆ ಸಲ್ಲಿಸಿದ ಸೇವೆ ಸ್ವೀಕೃತವಾಯಿತೇ ಇಲ್ಲವೇ ಎಂದು ದೈವ ಚಿತ್ತವನ್ನರಿಯಲು ಒಂದು ತೆಂಗಿನಕಾಯಿಯನ್ನು ನಿಗದಿತವಾದ ಕಲ್ಲಿಗೆ ಹೊಡೆಯಲಾಗುತ್ತದೆ. ಅದರ ಹೋಳು ಮೇಲ್ಮುಖವಾಗಿ ಬಿದ್ದರೆ ಶುಭಪ್ರದವೆಂಬ ಕಲ್ಪನೆ. ಕೋಲದಲ್ಲಿ ಅಲಂಕಾರಿಕವಾಗಿ ಮಾಡುವ ಪ್ರಾರ್ಥನೆಯಲ್ಲಿ ದರ್ತಿತಾರಾಯಿ ಕೊಡತ್ತಿ ಬೊಂಡ ಎಂಬ ಪದಪುಂಜಗಳಿವೆ.
ಹಳ್ಳಿಯಲ್ಲಿರುವ ಶಕ್ತಿ ಪ್ರದರ್ಶನದ ಆಟಗಳಲ್ಲಿ ತಪ್ಪಂಗಾಯಿ ಮುಖ್ಯವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಇದು ನಿಧಾನವಾಗಿ ಮರೆಯಾಗುತ್ತಿದೆ. ದೇವಾಲಯದ ಉತ್ಸವ ಕಾಲ, ಮಳೆಗಾಲದ ಬಿಡುವಿನ ಕಾಲಗಳಲ್ಲಿ ಇದು ನಡೆಯುತ್ತಿತ್ತು. ಕೆಲವು ದೇವಾಲಯಗಳ ಉತ್ಸವಗಳಲ್ಲಿ ತಪ್ಪಂಗಾಯಿ ಬಲಿ ಎಂದು ಒಂದು ಸುತ್ತು ದೇವರು ಬಲಿ ಬರು ಬರುವುದಿದೆ. ಈ ಆಟದಲ್ಲಿ ತೆಂಗಿನಕಾಯಿಯನ್ನು ತನ್ನದಾಗಿಸಲು ಯುವಕರು ಹೋರಾಟ ನಡೆಸುತ್ತಾರೆ. ತಪ್ಪಂಗಾಯಿಯಂತೆ ಊರ ಜಾತ್ರೆ, ಕೋಲ ಮತ್ತು ಬಿಡುವಿನ ವೇಳೆ ತಾರಾಯಿ ಕಟ್ಟುನು ಎಂಬ ಸ್ಪರ್ಧೆ ತುಳುನಾಡಿನಲ್ಲಿ ನಡೆಯುತ್ತದೆ. ಇಬ್ಬರು ತೆಂಗಿನಕಾಯಿಗಳನ್ನು ಪರಸ್ಪರ ತಾಗಿಸಿದಾಗ ಒಡೆದ ತೆಂಗಿನಕಾಯಿ ಬೇರೊಬ್ಬನಿಗೆ ಸಲ್ಲುತ್ತದೆ. ಕಟ್ಟುನ ತಾರಾಯಿ ಎಂಬ ಪ್ರತ್ಯೇಕ ತೆಂಗಿನ ತಳಿಯಿದೆ. ಆ ಜಾತಿಯ ತೆಂಗಿನಕಾಯಿಗಳು ಆಕಾರದಲ್ಲಿ ಉದ್ದ ಹೆಚ್ಚಿರುತ್ತವೆ. ಇದನ್ನು ದೂಜೆಲ ಎಂದು ಹೆಸರಿಸುತ್ತಾರೆ. ತೆಂಗಿನಕಾಯಿ ಕಟ್ಟಲು ಬರುವಾಗ ಬಲೆಯ ಚೀಲದಲ್ಲಿ ಕಾಯಿಗಳನ್ನು ತುಂಬಿಸುವುದಿದೆ. ಈ ಸ್ಪರ್ಧೆಯಲ್ಲಿ ಇನ್ನೊಂದು ವಿಧಾನವಿದೆ. ತೆಂಗಿನಕಾಯಿಗಳನ್ನು ಎರಡು ರಾಶಿ ಮಾಡಿ ಆ ರಾಶಿಗಳಿಂದ ಆರಿಸಿ ಒಂದೊಂದೇ ತೆಂಗಿನಕಾಯಿ ತೆಗೆಯುವುದು. ಅವುಗಳನ್ನು ಮೇಲೆ ಹೇಳಿದಂತೆ ಸ್ಪರ್ಧೆಗಿಟ್ಟಾಗ ಗೆದ್ದವನಿಗೆ ಸೋತವನು ಇಡೀ ರಾಶಿಯನ್ನು ಕೊಡಬೇಕು. ಇದನ್ನು ರಾಶಿಗೆ ಕಟ್ಟುನು ಎನ್ನುತ್ತಾರೆ. ತೆಂಗಿನಕಾಯಿಗಳನ್ನು ಹೊರಳಿಸಿ ಪರಸ್ಪರ ತಾಗಿಸುವ ರೂಢಿಯೂ ಇದೆ. ಉತ್ಸವ ಕಾಲದಲ್ಲಿ ಜನಸಮೂಹದ ಮಧ್ಯಕ್ಕೆ ರಥದ ಏಣಿಯಲ್ಲಿ ನಿಂತು ಎಸೆಯುವ ಫಲವಸ್ತುಗಳಲ್ಲಿ ತೆಂಗಿನಕಾಯಿಯು ಸೇರಿರುತ್ತದೆ. ಶುಭ ಸಮಾರಂಭಗಳಲ್ಲಿ ಚಪ್ಪರಕ್ಕೆ ಕೊಡಿ ಕಟ್ಟುವುದೆಂದು ಹೊಸ ಬೈರಾಸನ್ನು ಬಿಡಿಸಿ ಕಟ್ಟಿ ಮಧ್ಯದಲ್ಲಿ ಒಂದು ತೆಂಗಿನಕಾಯಿಯನ್ನು ಕಟ್ಟುವುದಿದೆ. ಈ ಕೆಲಸವನ್ನು ಊರ ಅಗಸನು ಹಿಂದೆ ನೆರವೇರಿಸಬೇಕಾಗಿತ್ತು. ತೆಂಗಿನಕಾಯಿ ದೇವತಾ ಸಾನ್ನಿಧ್ಯವಿರುವ ಫಲವೆಂಬ ನಂಬಿಕೆ ಇದೆ. ತೆಂಗಿನಕಾಯಿ ಬಿದ್ದು ಸತ್ತವರಿಗೆ ಸ್ವರ್ಗಪ್ರಾಪ್ತಿ. ಒಂದು ಸಾನ್ನಿಧ್ಯ, ದೇವರು ಅಥವಾ ಭೂತವನ್ನು ಒಂದು ಕಡೆಯಿಂದ ಬೇರೊಂದು ಕಡೆಗೆ ಒಯ್ಯಲು ತೆಂಗಿನಕಾಯಿಯಲ್ಲಿ ಆವಾಹನೆ ಮಾಡುವುದಿದೆ. ಒಬ್ಬ ವ್ಯಕ್ತಿಯು ತಾನು ಬಹಳ ಕಾಲ ಮಾಡಿಕೊಂಡು ಬರುತ್ತಿದ್ದ ದೇವರು ಅಥವಾ ಭೂತದ ಸೇವೆಯ ಅಧಿಕಾರವನ್ನು ಕಿರಿಯನಿಗೆ ಬಿಟ್ಟುಕೊಡುವಾಗ ತೆಂಗಿನಕಾಯಿಯನ್ನು ಕೊಟ್ಟು ಆಶೀರ್ವದಿಸುತ್ತಾನೆ. ಭೂತ ಪ್ರೇತಗಳ ಉಪಟಳ ನಿವಾರಣೆ ಅಥವಾ ನಿಯಂತ್ರಣಕ್ಕೆ ಮಂತ್ರವಾದಿಗಳು ತೆಂಗಿನಕಾಯಿಯನ್ನು ಮಂತ್ರಿಸಿಕೊಡುತ್ತಾರೆ. ಅವರು ನಿರ್ದಿಷ್ಟವಾದ ದಿಕ್ಕಿನ ತೆಂಕು ಅಥವಾ ಬಡಗು ಗೊನೆಯಿಂದ ನೆಲಕ್ಕೆ ಹಾಕದ ತೆಂಗಿನಕಾಯಿ ಬೇಕು ಎನ್ನುವುದೂ ಇದೆ. ನಾಗದೇವರ ಸೇವೆ ಮಾಡಿಸುತ್ತೇನೆ ಎಂದು ಪ್ರಾರ್ಥಿಸಿ ಸಿಪ್ಪೆಯಿದ್ದ ಕಾಯಿಯನ್ನು ಬಾವಿಗೆ ಹಾಕಿ ಕಾಯುವಂತಹ ಸಂಪ್ರದಾಯವಿದೆ. ತೆಂಗಿನಕಾಯಿಯನ್ನು ಒಡೆದಾಗ ಒಳಭಾಗದಲ್ಲಿ ತುಸು ಕೆಟ್ಟು ಹೋದಂತೆ ಕಂಡುಬರುವುದುಂಟು. ಆ ಭಾಗದಲ್ಲಿ ದುರ್ವಾಸನೆ ಇದ್ದರೆ ಅದು ಭೂತ ಹೊಕ್ಕದ್ದು, ಇಲ್ಲವಾದರೆ ದೇವರು ಹೊಕ್ಕದ್ದು ಎಂಬ ಭಾವನೆ ಇದೆ. ಭೂತ ಹೊಕ್ಕದ್ದನ್ನು ಉಪಯೋಗಿಸಬಾರದು. ರೈತರು ಗದ್ದೆ ಉಳುತ್ತಿರುವಾಗ ನೊಗ ಮುರಿದರೆ ಮತ್ತೆ ಊಟ ಮಾಡುವ ಮೊದಲು ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಎರಡು ಸಿಯಾಳ ಸಮರ್ಪಿಸಬೇಕು. ಶುಭ ಸಮಾರಂಭಗಳಿಗೆ ಸರಿಯಾದ ಮುಹೂರ್ತ ಕೇಳಲು ಪುರೋಹಿತರಲ್ಲಿಗೆ ಹೋಗುವಾಗ ಕಾಣಿಕೆ ಎಂದು ತೆಂಗಿನಕಾಯಿ ಕೊಂಡು ಹೋಗುವ ಕ್ರಮವಿತ್ತು. ಕೋಟಿ ಚೆನ್ನಯ್ಯರ ಪಾಡ್ದನದಲ್ಲಿ ಈ ಕ್ರಮದ ಉಲ್ಲೇಖ ಮಾತ್ರವಲ್ಲದೆ ಕೆಂದಾಳೆಯ ಪದ್ಮಕಟ್ಟೆಯ ಕುರಿತು ಹೇಳಲಾಗಿದೆ. ಮಗು ಹುಟ್ಟಿದ ಏಳನೆಯ ದಿನ ದೇವರು ಅದರ ಹಣೆಯಲ್ಲಿ ಬರೆಯಲು ಬರುತ್ತಾರೆ. ಆ ದಿನ ಒಂದು ತಾಳಿ ಮರದ ಓಲೆ, ಒಂದು ಕಬ್ಬಿಣದ ಮೊಳೆ, ಒಂದು ಸೇರು ಅಕ್ಕಿ ಸಹಿತ ಸಿಪ್ಪೆ ತೆಗೆಯದ ತೆಂಗಿನಕಾಯಿಯನ್ನು ಬಾಣಂತಿಯ ಕೋಣೆಯಲ್ಲಿ ಇಡಬೇಕು. ಮನುಷ್ಯರು ಸತ್ತ ತಕ್ಷಣ ಮೊದಲು ಬೇಕಾಗುವುದು ತೆಂಗಿನಕಾಯಿ. ಒಡೆದು ತಲೆಯ ಬಳಿ ದೀಪವಿಡಲು, ಶವವಾಹನದಲ್ಲೂ ಹಸಿ ಮಡಲು ಬೇಕು. ತೆಂಗಿನ ಮರದ ಮಡಲು ಮತ್ತು ಕೊದುಂಬುಗಳ ಸೂಟೆ ಮಾಡಿ ರಾತ್ರಿ ಕಾಲದಲ್ಲಿ ಕೇಳಿದ ದಾರಿ ಹೋಕರಿಗೆ ಕೊಡುವುದು ಪುಣ್ಯದಾಯಕ. ದಾರಿ ಬದಿ ಮನೆಯವರು ಈ ಕೆಲಸವನ್ನು ಮಾಡುತ್ತಿದ್ದರು. ತೆಂಗಿನಕಾಯಿಯಲ್ಲಿ ನಾಟಿ ಮದ್ದಿನ ಗುಣಗಳು ಇವೆ. ಅದರ ಗೆರಟೆಯಲ್ಲಿ ಗಂಡು ಹೆಣ್ಣುಗಳೆಂಬ ವಿಭಾಗಗಳಿವೆ. ಕಣ್ಣು ಇದ್ದ ಬದಿ ಹೆಣ್ಣು. ಜಾನುವಾರುಗಳ ಗಂಟಲು ಬೇನೆಗೆ ಗಂಡು ಗೆರಟೆಯನ್ನು ಬುಡದಲ್ಲಿ ಸುಟ್ಟು ತೂತು ಮಾಡಿ ಜಾರಿಗೆ ಕಾಯಿಯೊಂದಿಗೆ ಕಟ್ಟುವುದಿದೆ. ಅವುಗಳ ಹೊಟ್ಟೆಗೆ ಕೊಡುವ ಔಷಧಿ ರೂಪದ ಗಂಜಿಗೂ ಕೆರಟೆ ಚೂರುಗಳನ್ನು ಹಾಕುವುದಿದೆ. ನೂರಾರು ತೆಂಗಿನಕಾಯಿಗಳಿಂದ ಸಂಗ್ರಹವಾದ ನೀರನ್ನು ಒಂದೆರಡು ದಿನ ಕುದಿಸಿದಾಗ ಕೊನೆಗೆ ಸ್ವಲ್ಪ ಎಣ್ಣೆ ಉಳಿಯುತ್ತದೆ. ಅದನ್ನು ಗಡಿ ಎಣ್ಣೆ ಎನ್ನುತ್ತಾರೆ. ಅದು ಗಾಯಗಳಿಗೆ ರಾಮಬಾಣ. ತೆಂಗಿನ ಸಸಿಯ ಎಳತು ಮಡಲು ಅಂದರೆ ಚಿಗುರಿನ ಸುತ್ತಲಿರುವ ಧೂಳಿನಂತಹ ವಸ್ತು ಕೂಡ ಗಾಯಕ್ಕೆ ಒಳ್ಳೆಯ ಮದ್ದು. ತೆಂಗಿನಕಾಯಿಯ ಸಿಪ್ಪೆ ರಸವು ಮದ್ದಿಗೆ ಬೇಕಾಗುತ್ತದೆ. ಬೇರಿನಲ್ಲಿ ಕೂಡ ಮದ್ದಿನ ಸತ್ವವಿದೆ. ಚಿಗುರು ಮಡಲಿನ ಎಡೆಯಲ್ಲಿ ತಮ್ಮ ತಲೆಗೂದಲಿನ ತುದಿಯನ್ನು ಕತ್ತರಿಸಿ ಇಟ್ಟರೆ ಕೂದಲು ಉದ್ದವಾಗುತ್ತದೆ ಎಂಬ ನಂಬಿಕೆ ತುಳುನಾಡಿನ ಹುಡುಗಿಯರಲ್ಲಿದೆ. ತೆಂಗಿನ ಹಿಂಗಾರ ಸ್ತ್ರೀಯರ ಗರ್ಭಪಾತವಾದಾಗ ಮದ್ದಾಗಿ ಉಪಯೋಗವಾಗುತ್ತದೆ.
ಉತ್ಸವ ಕಾಲದಲ್ಲಿ ಧ್ವಜಸ್ತಂಭದ ಅಲಂಕಾರಕ್ಕೂ ತೆಂಗಿನ ಹಿಂಗಾರ ಬೇಕು. ಗೆರಟೆ ಮತ್ತು ಕೋಲು ಎಂದರೆ ಭಿಕ್ಷಾಟನೆಯ ಸಂಕೇತ. ಕಳ್ಳತನವನ್ನು ಪತ್ತೆ ಮಾಡಲು ತೆಂಗಿನಕಾಯಿಯನ್ನು ಎಲ್ಲರಿಂದಲೂ ಮುಟ್ಟಿಸಿ ಭೂತದ ಕಲ್ಲಿಗೆ ಒಡೆಯುವುದಿದೆ. ಸಾಮಾನ್ಯವಾಗಿ ಈ ಸಂಪ್ರದಾಯ ಸಮಾರಂಭಗಳಲ್ಲಿ ಕಳ್ಳತನವಾದಾಗ ಹಿಂದೆ ನಡೆಯುತ್ತಿತ್ತು. ಅಲ್ಲಿದ್ದವರೆಲ್ಲರೂ ತೆಂಗಿನಕಾಯಿ ಮುಟ್ಟಿ ತಾನು ಕದಿಯಲಿಲ್ಲ ಎನ್ನಬೇಕಿತ್ತು. ಇದನ್ನು ತಾರಾಯಿ ಮುಟ್ಟುನು ಎನ್ನುತ್ತಾರೆ. ತೆಂಗಿನಕಾಯಿಯ ಬಣ್ಣ ಆಕಾರಕ್ಕೆ ಅನುಗುಣವಾಗಿ ಬೇರೆ ಬೇರೆ ಹೆಸರುಗಳಿವೆ. ಕೆಂದಾಳೆಯ ಬಣ್ಣ ಅರಸಿನ ಕೆಂಪು. ಇದರಲ್ಲಿ ಮದ್ದಿನ ಅಂಶವಿದೆ. ಕಾಯಿಯಲ್ಲಿ ಎಣ್ಣೆಯ ಅಂಶ ಅಧಿಕ. ಪೆದ್ಮೆದಿ ತಾರಾಯಿ ಎಂದರೆ ಆಕಾರದಲ್ಲಿ ದೊಡ್ಡದಾದದ್ದು. ಒಳಭಾಗದಲ್ಲಿ ತೆಂಗಿನಕಾಯಿ ತೆಳ್ಳಗಿರುತ್ತದೆ. ಒಂದೇ ಪೆಟ್ಟಿಗೆ ಒಡೆಯುತ್ತದೆ. ಅರ್ಕಂಜಿಗೆಂದ ಅಕ್ಕಚ್ಚಿನ ಬಣ್ಣವಿರುತ್ತದೆ. ಅರೆಗೆಂದವೆಂಬ ಇನ್ನೊಂದು ಜಾತಿ ಇದೆ. ಕೂಜೆ ಎಂದರೆ ಸಣ್ಣ ಜಾತಿ. ದೂಜೆಲ ಕಟ್ಟುವ ತಾರಾಯಿ. ಜೀ ತಾರಾಯಿ ತೀರಾ ಸಣ್ಣದು. ಹೀಗೆ ತೆಂಗಿನ ಮರದ ನಂಬಿಕೆಗಳನ್ನು ಗುರುತಿಸುತ್ತಾ ಹೋದಾಗ ನಮಗೆ ಈ ತೆಂಗಿನ ಮರದ ಕುರಿತಾಗಿ, ತೆಂಗಿನ ಕಾಯಿಯ ಕುರಿತಾಗಿ ಅನೇಕ ವಿಚಾರಗಳು ತಿಳಿಯುತ್ತದೆ. ತುಳುನಾಡಿನಲ್ಲಿ ಕಲ್ಪವೃಕ್ಷವೆಂದೇ ಪ್ರಸಿದ್ಧವಾದ ಈ ತೆಂಗಿನಕಾಯಿಯ ಕುರಿತಾಗಿ ಇನ್ನಷ್ಟು ಮಾಹಿತಿಗಳು ನಮಗೆ ದೊರಕಲಿ, ಸಂಗ್ರಹಿಸುವವರಿಗೆ ಈ ಮಾಹಿತಿಗಳು ದಾರಿದೀಪವಾಗಲಿ ಎಂಬುದಾಗಿ ನನ್ನ ಆಶಯ. ನಮಸ್ಕಾರ.